ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ.
ಹೌದು.
ಏ ಪಾಯ್ದೆ ಮಾಡಿ ಪರಮರ್ಯಾದೆ, ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ.
ಆ ಬೆಂಕಿ ನಿಮಗಾಗಿ
ಏನ್ ಕೇಳ್ತಾರ ತಮ್ಮ?
ಏನ್ ಕೇಳ್ತಾರವ?
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಪಾಯ್ದೆ ಮಾಡಿ ಕೊರ ಮರ್ಯಾದೆ.
ಹೌದು ಹೌದು.
ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದರ ಆ ಬೆಂಕಿ ನಿನ್ನ ಕೈಗೆ ಸಿಗಬಹುದೇ?
ಯಾವ ಬೆಂಕಿ ಅವ?
ಇಲ್ಲಿ ಅಡಿಗೆ ಮಾಡ್ಲಕ್ಕ ಹಚ್ಚಾರ, ಆ ಬೆಂಕಿ ಅಲ್ಲಿಪ್ಪ.
ಮತ್ತೆ ಯಾವ ಬೆಂಕಿ?
ಆ ಬೆಂಕಿ ನೀರ್ ಹಾಕಿದ್ರ ಜಲ್ದಿ ಆರ್ತದ.
ಹ
ಮಾನವನಲ್ಲಿರುವಂತ ಸಿಟ್ಟ ಬೆಂಕಿಗೆ ತನ್ನ ದೊಡ್ಡದ ಹೇಳ್ತಾನ ಕವಿ.
ಹೌದು ಹೌದಿಲ್ಲ.
ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ.
ಹೌದು.
ಹಂಗ ಈ ಹೊರಗ್ ಹತ್ತಿರೋ ಬೆಂಕಿಗೆ ನೀರ್ ಹಾಕಿದ್ರ ಗಪ್ಪ ಆಗ್ತದ.
ಕೈ ಆರ್ತತಿ.
ಇಲ್ಲಿ ಒಳಗ ಆತ್ಮಕ್ ಹತ್ತೈತಿ ಈ ಸಿಟ್ಟು. ಈ ಸಿಟ್ಟು ಬಾಳ ಕೆಟ್ಟದ.
ಏ ಬಾಳ ಕೆಟ್ಲ.
ಇದ್ ಯಾಂದ್ರೆ ಒಂದ್ ಅನಾಹುತ ಮಾಡಿದ ಬಳಕ ತಣ್ಣಗಾಗ್ತತಿ, ಇದು ಅಗತಕ್ಕ ಆಗಂಗಿಲ್ಲ.
ಹೌದು ಹೌದು.
ಸಿಟ್ಟು ಅನ್ನುವಂಥದ್ದು ಯಾರು ಸುಟ್ಟು ನಡೀತಾರ ಭೂಮಿ ತಲೆ ಮ್ಯಾಗ ನಾಲ್ಕು ದಿವಸ ಬಾಳ್ಬೇಕಾಗ್ಯದ.
ಮಾಡ್ತಾರ.
ಸಿಟ್ಟಿನ ಕೈಯಾಗ ಯಾರು ಬುದ್ಧಿ ಕೊಡ್ತಾರ ನೋಡಿ ನಡಬರ್ಕ ಹೋಗ್ಬೇಕಾಗ್ತದ್ರಿಪ್ಪ ಅವ್ರ ಮಕ್ಕಂದಾಗ.
ಹಾ, ಅಲ್ಲಿಗೆ ಹೊಡೆಯಬೇಕು. ಹೌದು.
ಅದಕ್ಕೆ ಹೇಳ್ತಾರ ಕವಿಗಳು, ನಮ್ಮ ಗಂಡ ಹಾಡೋರು ಹೇಳಿದ್ರು, ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನ.
ಏನಂತವ? ಹೌದು ಹೌದಲ್ಲ.
ಯಾರಿಗೇನ್ ಕೊಟ್ಟಾನ ಪರಮಾತ್ಮ?
ಅವಂಗ ಉಡ್ಲಾಕಿಲ್ಲ ತಂಗಿ ಬತ್ತಲೇ ಅದ ನಾವು.
ಇವನ್ ಮೈ ಮ್ಯಾಗ ಐತಿ ಏನೋ ಉಡ್ಲಾ ಹಾಕ್ ನಮಗ ಕೊಡ್ಲಾಕ.
ಇಲ್ಲ.
ಯಾಕಂದ್ರ ಹೇಳ್ತೀನಿ ಕೇಳು, ಬರೇ ಒಂದ್ ಶೋರೂಮ್ ಗಾಡಿ ಖರೀದಿ ಮಾಡ್ಬೇಕಾದ್ರ ಶೋರೂಮ್ ಗಾಡಿ ಕೊಡು ಮಾಲಕ ಹಂಗ ಕೊಡಂಗಿಲ್ಲವ.
ಹೇಳುವ. ಹಾ, ಏನ್ ಮಾಡ್ತಾನ? ಹಂಗ್ಯಾಂಗ ಕೊಡ್ತಾನ?
ನಿಂದ ಆಸ್ತಿ ಎಟ್ಟೈತಿ ಮೊದಲ ಅದನ್ನ ನೋಡ್ತಾನವ.
ಚಕಬಂದಿ ತಗೊಂಬ.
ಯಾಕ ನಾಳೆ ನಿನಗ ಕಂತು ತುಂಬುದಾಗ್ಲಿಕ್ಕಂದ್ರ, ಕಂತು ತುಂಬಿ ಗಾಡಿ ಕಂತು ಮುಟ್ಸೋದಾಗ್ಲಿಕ್ಕಂದ್ರ ನಿನ್ನ ಹೊಲಾರಿ ಯಾಕೊಲ್ಯಾಕ ಮಾರಿ ನನ್ನ ಕಂತು ತುಂಬ್ಕೋತಾನ ಭರೋಸಾ ಇರ್ತದ.
ಹಾ ಹೌದು. ಹಾ ಹೌದು ಹೌದಲ್ಲ. ಶೋರೂಮ್ನವ ಇರ್ತೈತಿಲ್ಲ.
ಯಾಕ ಹಿಂದ ಆಸ್ತಿ ಇರ್ತೈತಿ, ಕೊಡ್ತಾನವ ಗಾಡಿ.
ಹೌದು.
ಮತ್ತ ಕುಡವನ ಹಚ್ಚಕ ಏನೂ ಇರ್ಲಿಕ್ಕ ಯಾಕ ಕೊಡ್ತಾನೋ ಹೋಯ್ತಮ್ಮ.
ಏ ಅಲ್ಲೆಲ್ಲಿ ಕೊಡ್ತಾನ?
ಇವ್ ಕಣದಾಳಪ್ಪ ಯಾವ ನಮ್ಮ ಬಾಳ ಅದ್ರ ಸಂಗಟ ಆಗ್ಯಾವ್ರಲ್ಲ, ಹಾಡಿಕೆ ಬರ್ಲಾ ಐತ್ರಲ್ಲ ಬಾಯಿ.
ಹಾ, ಮತ್ತೊಮ್ಮ ಸುನಾಳ ಸುನಾಳ ಸುನಾಳದವರು.
ಅದಕ್ಕ ನಮ್ಮ ಸುಣ್ಣಾಳ ಮತ್ತು ಮಕ್ಕಕ್ಕ ಸುಣ್ಣಾಳ ಪರಮಾತ್ಮ ನಿನ್ನ ಹತ್ಯಾಕ ಏನೈತಿ ಅಂತ ಕೊಡ್ತಿ
ಹಾ ಹೌದಾ? ಏನಾಯ್ತು ಕಾಕ ಮ್ಯಾಲ ಸಾಚ?
ನೋಡು. ನಿನ್ನ ಮೈ ಮೇಲೆ ಹಾಕೋಲಾಕ ಒಂದು ಬಟ್ಟ ಅರಿವಿಲ್ಲ, ಸರದ ಕುತ್ತನಂದ್ರ ಏನ ಜಾಗ ಇಲ್ಲ, ಮೈ ಮೇಲೆ ತೊಟ್ಟನಂದ್ರ ಗುಂಜಿ ಬಂಗಾರ ಇಲ್ಲ.
ಇಲ್ಲ, ಜಾಗನೂ ಇಲ್ಲ, ಬಂಗಾರೂ ಇಲ್ಲಲ್ಲ.
ಸುಡಗಾಡದೊಳಗ ಬೂದಿ ಬಡ್ಕೊಂಡು ತಿರುಗಾಡುವಂತ ಸುಣ್ಣಾಳ ಪರಮಾತ್ಮ ನನಗೇನ್ ನೀ ಕೊಡ್ತಿ?
ಎಲ್ಲಿ ಕೊಡ್ತಾನ?
ಕುಡುದಾಗದ ನಿಂದ ಅಲ್ಲ, ನಿಂದ ಬರೀ ಬಿಕ್ಕಿ ಬೇಡುದಾಗದ, ನಿನಗ ನೀಡುದಾಗದ ನಂದದ.
ಅಲ್ಲ. ಹೆಂಗ
ಈಗ ಒಬ್ಬ ಭಿಕ್ಷುಕ ಬಂದಿರ್ತಾನ್ರಿ ಅಂಗಳಾಗ, ಯಪ್ಪ ನೀಡ್ರತ್ತಾನ ನಾವು, ಯವ್ವ ನೀಡ್ರಿ ಅಂದ್ರ ನಾ ಜೋಳಿಗೆ ತುಂಬುತ್ತದ.
ಬರ್ತಾನ್ರಲ್ಲ? ಇಲ್ಲ. ಹೌದು ಹೌದಲ್ಲ.
ಯಪ್ಪ ಅಂದ್ರ ಗಪ್ಪ ಕುಂಡ್ರಬೇಕಾಗ್ತದ, ಕೆಲಸ ಆಗಂಗಿಲ್ಲ.
ಗಪ್ಪ ಕೊಡ್ರಿ.
ಹಾ, ಹಂಗ ಜಗತ್ತಿನೊಳಗ ಹೆಣ್ಣು ಪರಹಿತಕಾರಿ, ಹೆಣ್ಣು ಪರ ಉಪಕಾರಿ, ಹೆಣ್ಣು ಸ್ವರ್ಗಕ್ಕೆ ದಾರಿ, ಹೆಣ್ಣ ಮುನೀತಪ್ಪ ಅಂದ್ರೆ ಮಹಾಮಾರಿ ಆಗ್ತದ ಜಗತ್ತಿನೊಳಗ.
ಹಾ ಹೌದ. ಸ್ವರ್ಗಕ್ಕೆ ದಾರಿ. ಮಮ್ಮಾರಿ ಮಮ್ಮಾರಿ ತಂಗಿ.
ಹಾ, ಅದಕ್ಕೆ ಶಾನ್ಯ ಬಾಳ್ದಾರಿ ಅವರು ಬಿ.
ಹಾ, ಅದರಲ್ಲ.
ಶಾಣೆ
ಎಲ್ಲ ಪರಮಾತ್ಮನದಿಂದ ಆಗೈತಿ ಅಂತ ಹೇಳತ್ಯ.
ಏ ಹೇಳ್ತಾರಲ್ಲ.
ಎಲ್ಲಾರು ದಾನ ಧರ್ಮ ಮಾಡಿ ನರಕಕ್ಕೆ ಹೋಗಬೇಡ್ರಿ, ಸ್ವರ್ಗಕ್ಕೆ ಹೋಗ್ರಿ ಅಂತ ಹೇಳತ್ಯಾನ.
ಹಾ ಹಾ ಹೇಳ್ತಾರಲ್ಲ.
ಬರೇ ಒಂದ ಮಾತು ಸುಳ್ಳು ಹೇಳಿದಕ್ಕಾಗಿ ನಿನ್ನ ಧರ್ಮರಾಜಾಗ ತಾತ್ಕಾಲಿಕ ನರಕ ದರ್ಶನ ಆಗ್ಯದ.
ಆಗೈತ್ಲ.
ಬರೇ ಒಂದ ಸುಳ್ಳ.
ಹೌದು ಹೌದು.
ಏನಂತೇಳಿ ಯಾವ ಕೃಷ್ಣ ಪರಮಾತ್ಮ ಒಂದ ಮಾತು ಹೇಳ್ದ ಧರ್ಮರಾಜಾಗ, ಬರೇ ಒಂದ ಒಂದ ಸುಳ್ಳು ಹೇಳಿದೆ ಅಂದ್ರ ನಿಮ್ಮನ್ನ ಕೊಲ್ಲಾಕ ಒಬ್ಬ ಬೆನ್ನ ಹತ್ಯಾನ, ಅವನ ಕೈಯನ್ನು ಉಳ್ಕೋತೀರಿ ಯಾರ?
ಏನಂತವಾ? ಏನಂತ ತಂಗಿ? ಹೌದು
ಗುರು ದ್ರೋಣಾಚಾರ್ಯ ಕೈಯಾಗಿಂದ ಉಳ್ಕೋತೀರಿ ಅಂದಾಗ ಏನ್ ಹೇಳ್ತಿ ಹೇಳ ಕೃಷ್ಣ, ನಾವ್ ಹೇಳ್ತೀವಿ ಅಂದಾಗ ಒಂದು ಮಾತು ಹೇಳ್ದವ ಕೃಷ್ಣ.
ಹೌದು. ಹಾ ಹಾ ಏನಂತ?
ಅಶ್ವತ್ಥಾಮ ಹತೋ ಹತೆ ನರವ ಕುಂಜವತ್ತು ಒಂದು ಮಾತು ಸುಳ್ಳು ಹೇಳ್ಬಿಡ ಇಲ್ಲಿ ಅಂದ.
ಹೌದು ಹೌದಲ್ಲ.
ಬರೇ ಒಂದು ಮಾತು ಸುಳ್ಳು ಹೇಳಿದಕ್ಕಾಗಿ ತಾತ್ಕಾಲಿಕ ನರಕದ ದರ್ಶನ ಆಗ್ಯದ ನಿನ್ನ ಧರ್ಮರಾಜ.
ಹಾ ಆಗೈತೆ ಆಗೈತೆ ಅವ್ವ.
ಅಂತವ್ರಿಗೆಲ್ಲ ನರಕ ಆಗ್ಯದಂದ್ರ ಮಕ್ತುಮ ಕಾಕ, ನೀನು ನಾವು ಯಾವ ಗಿಡದ ತಪ್ಪಲ?
ಹಾ ಹಾ ಹೌದಲ್ಲ.
ಈಗಿನ ಆಣಿಕೇರಿ ಬ್ಯಾರೆ, ಈಗಿನ ದೋಸ್ತಿ ಬ್ಯಾರೆ, ಅವಾಗಿನ ದೋಸ್ತಿ ಬ್ಯಾರೆ ಇದ್ದು.
ಹಾ ಈಗ ಹೆಂಗ ಆಗಿನ ಹಾನಿ ಹೆಂಗ
ಅವಾಗಿನ ದೋಸ್ತಿ ಹೆಂಗಿದ್ದು ಗೊತ್ತೇನ?
ಹೆಂಗ್ರಿ?
ಅವಾಗಿನ ದೋಸ್ತಿಗೆ ಒಂದ್ ಮಾತು ಅಂದಾರ, ಫ್ರೆಂಡ್ is second wife ಅಂತ ಕರಿತಿದ್ರಪ್ಪ ಅವಾಗ.
ಏನಂತ? ಹೌದು ಹೌದು ಹೌದು. ಅಂದ್ರ
ಈಗ ಅವಾಗ ಹೆಂಗ ಫ್ರೆಂಡ್ is second wife ತನ್ನ ಹೆಂಡತಿ ಮುಂದೆ ಹೇಳ್ಕೊಳ್ಳುವಂತ ಚೀಜ್ ಎಲ್ಲ ತನ್ನ ದೋಸ್ತ ಮುಂದೆ ಹೇಳ್ಕೊತಿದ್ದತ್ತವ, ಹೆಂಡತಿ ಜಾಗ ಕೊಟ್ಟ.
ಹಾ ಹೌದು ಹೌದಲ್ಲ. ಹೌದಲ್ಲ.
ಈಗಿನ ದೋಸ್ತಿ ಹೆಂಗಿರುತ್ತಮ್ಮ?
ಈಗಿನ ಹೆಂಗ ತಮ್ಮ?
ಈಗ ಫ್ರೆಂಡ್ is second wife ಆಗಿಲ್ಲ, ಈಗ ಫ್ರೆಂಡ್ನ ಹೆಂಡತಿನ ಸೆಕೆಂಡ್ ವೈಫ್ ಆಗಿಬಿಟ್ಟಾಳ ಈಗ ಜಗತ್ತಿನೊಳಗ.
ಹಾ ಹೆಂಗ? ಹೌದು ಹೌದು ತಂಗಿ.
ದೋಸ್ತನ ಮೇಲೆ ಭರೋಸಾ ಆಯ್ತು ಮನಿಗ್ ಕರ್ಕೊಂಡು ಹೋಗುದ, ಇವ್ ದೋಸ್ತ ಆ ಕಡೆ ಹಳ ಹಾಕಿ ಆ ಕಡೆ ಹಳ ಕರ್ಕೊಂಡು ಹೋದ್ರ ಹಳ ಹಿಡ್ಕೊಂಡು.
ಹೋಗುದು. ಹೌದು ಹೌದು
ಆಗಿನ ದೋಸ್ತಿಗ ಈಗಿನ ದೋಸ್ತಿಗ ಬಾಳ ಫರಕ್ ಅದ ರೀ.
ಹೌದು.
ಅವಾಗಿನ ಹಿರಿಯರು ಮಾಡ್ತಿದ್ರು ಅವು ದೋಸ್ತಿ ಅವು ಬ್ಯಾರೆ, ಜೀವಕ್ಕೆ ಜೀವ ಕೊಡ್ತಿದ್ರು.
ಪ್ರಾಣಕ್ ಪ್ರಾಣ.
ಈಗಿನ ದೋಸ್ತಿನ ಅವ ದೋಸ್ತ ಒಳಗೊಬ್ಬ ಅಗದಿ ಕಾಮಾಗ ಬುಂದೆ ಉಂಡಿ ತಿಂತಿದ್ದಂದ್ರ, ಹೊರಗೊಬ್ಬ ದೋಸ್ತ ಹಾದು ನಡ್ದಿದ್ದ ತಿಳ್ಕೊನಿ, ಇವನು ಕರೆದ್ರೆ ಇವಂಗೊಂದ್ ಜರ ಪಾಲ ಕುಡ್ದಾತೈತೆ, ಉಂಡಿ ತಿಂದು ಬಾಯಿ ಒರ್ಸ್ಕೊಂಡು ಹೊರಗೆ ಬರ್ತಿರ್ತಾನ ಈಗಿನ ದೋಸ್ತಿ.
ಈಗ ಹಾ ಹಾ ಏನು ಮಾಡ್ತಿದ್ರಿ? ಹೌದು ಹೌದು.
ದೋಸ್ತಾಗ ದೋಸ್ತಿ ಫರಕ್ ನೋಡ್ರಿ.
ಬಾಳ ಬರ್ತೈತಿ ತಂಗಿ.
ಹಂಗ ಇರ್ಲಿ.
ಹೌದು.
ಅದಕ್ಕೆ ಹೇಳ್ತಾರಪ್ಪ, ನಾವು ಒಬ್ಬರಿಗೆ ಮಸಿ ಹಚ್ಚಬೇಕಾದ್ರ ಮೊದಲು ನಮ್ಮ ಕೈ ಹತ್ಕೊಂಡ ಮತ್ತೊಬ್ಬರಿಗೆ ತಗೋತದ.
ಏನಂತ? ಹೌದಲ್ಲ.
ಹಂಗ ಮತ್ತೊಬ್ರ ಹೆಣ್ಣು ಮಕ್ಕಳ ಮ್ಯಾಲ ನಾವು ಮನಸ್ಸು ಮಾಡಿದ್ರ ನಮ್ಮ ಮನಿ ಹೆಣ್ಣು ಮಕ್ಕಳ ಮ್ಯಾಲ ಮನಸ್ಸು ಮಾಡ್ಲಾಕ ಇನ್ನೊಬ್ಬ ಗುರುವನ ತಯಾರಾಗಿ ನಿಂತಿರ್ತಾನೆ ಹಿಂದ.
ಚಾಲೂನೇ ಇರ್ತೈತಿ.
ಹಾ ಏನದ?
ಹೌದು. ಗಾಡಿ.
ಹ್ಮ್ ಅದಕ್ಕ ಹೊತ್ತು ಹೊಂಡತಕ ಈಗ ಹೆಂಗ ದೈವದವ್ರು ಕೂತೀರಲ್ಲ, ಶಾಂತ ರೀತಿಯಾಗಿ ಒಟ್ಟ ಹೊತ್ತು ಹೊಂಡತಕ ಗಪ್ಪ ಕೂತ ಹಾಡ ಕೇಳೋದಗದ ನಿಮ್ಮದ.
ಹೌದಲ್ಲ. ಹೌದು ಹೌದಲ್ಲ.
ಈ ನಮ್ಮ ಸುನ್ನಾಳ ಗ್ರಾಮದ ಗಂಡ ಹಾಡವ್ರನ್ನ ಮೇಟಿ ಹಚ್ಚೋದಗದ ನಂದ.
ಹಾ ಖರೆ ಐತಲ್ಲ.
ನೀವು ದನಿಗೆ ಮಾಡ್ರಿ ಅಂದ್ರ
ಹಾ ಹುಲಿ ಐತದ.
ಲಯ ಐತಟ್ ಒಳಗದ.
ಇಲ್ಲ ಐತಿ.
ತಂಗಿ ಹಣ ಬಂದ.
ನೇಜದವ್ರು ಬಂದಿರಪ್ಪ ಹಿರೇಕೋಡಿ ಊರಾಗ. ಬಹುಶಃ ನಮ್ಮ ಹಿರೇಕೋಡಿ ಗ್ರಾಮದೊಳಗ ನೇಜದವ್ರು ಬಕ್ಷಿಸ್ ಆಗ್ಯಾವ ನಮಗೆ ಎರಡ್ ಮೂರ್ ನೂರು ಹೆಚ್ಚ ಆಗ್ಯಾವ.
ಹೌದು ಹೌದು. ಹಾ ಆಗ್ಯಾವಲ್ಲ.
ಹಾ ತಿಕ್ಕ್ರಿಯಪ್ಪ ತಂಬಾಕು ತಿಕ್ಕರಿ ಕರೆ ಒಟ್ಟ ಹೊತ್ತು ತಗ ಗಚ್ಕೊಂಡ್ರಿ.
ಓಹೋ ತಮ್ಮ ಒಟ್ಟ ಅಲ್ಲಾಡ್ಬೇಡ್ರಿ.
ಏನ ಎರಡ್ ಪಾಕೆಟ್ ಆಗದೆವು ತರಿಸಿ ಕೊಡುನು ಖರೆ ಒಟ್ಟ ಗಚ್ಕೊಂಡ್ರಿ.
ಹೌದು ಹೌದಲ್ಲ. ಹ್ಮ್
ಹೆಸರೇನ್ರಿ ಅಣ್ಣ? ಅದೇ ರೀತಿಯಾಗಿ ರಾಮಣ್ಣ ತೋಡ್ಕರ ಅಶೋಕವಾಡಿ ಸಾಕಿ ನಮ್ಮ ನೇಜ ಗ್ರಾಮದವರು.
ಹೌದಾ?
ಇವರಾದ್ರೆ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಆ
ಮನುಷ್ಯ ಐವತ್ತು.
ಆ ಮೂರು ಮಂದಿ ತಲಾ ಐವತ್ತೈವತ್ತು ಒಂದೊಂದು ರೂಪಾಯಿ ಕೊಟ್ಟಾರೆ ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವರಿಗೆ. ಹಾ ಆಮೇಲೆ ಮುಂದಿನ ಸಂಧಿಗೆ ಸುತ್ತಕೊಂಡ್ರೆ ನಿಮ್ ಪೇಟ.
ಹಾ ಸುತ್ತಕೊಳ್ಳಲ್ಲ.
ಹಾ ಒಂದು ಸಂಧಿಗೆ ಒಂದೊಂದು ಇರ್ಲಿ.
ಹೌದು ಹೌದು ಹೌದು
ಅಭಿಮಾನಿ ಬಳಗದವ್ರು ಇರ್ತಾರಪ್ಪ, ಬ್ಯಾಡಲಕ್ ಬರಂಗಿಲ್ಲ ನಡೀಲಿ.
ಹೌದು.
ಅದಕ್ಕೆ ಏನ್ ಹೇಳ್ತಾರೆ ಕವಿಗಳು?
ಏನಂತ?
ಈ ಜನ್ಮ ಕಳೆದರೆ
ಮತ್ತೊಮ್ಮೆ ಸಿಗೋದಿಲ್ಲ.
ಏ ಪಾಯ್ದೆ ಮಾಡಿ ಕರು ಮರ್ಯಾದೆ, ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿತ್ತಾರ ಆ ಬೆಂಕಿ ನಿನ್ನ ಕೈಗೆ ಮೀಸಲ ಮಾಡಿ ಮಾಡಿ ಕೊರಿ ನಮ್ಮ ತಾಯಿ ಮೀನಾಕ್ಷಿ,
ತಾಯಿ ಮೀನಾಕ್ಷಿ ಮೀನಾಕ್ಷಿ ತಾಯಿ ಮೀನಾಕ್ಷಿ
ನಮ್ಮ ತಾಯಿ ಅಕಿನೆ ಚಾಣಾಕ್ಷಿಯಾಗಿ ಪ್ರಾಣ ಪಂಜರದಲ್ಲಿ ಒಂದು ಜೀವ ಸಲುಹಿದ ಮಾಲತ್ತಿ ಅಕಿನೆ ಪಾಲಾಕ್ಷಿಯ. ನಾನು ನೀನು ಎಂಬ ಮಾತು ಕಾಲೇ
ಹೌದಲ್ಲ?
ವಿಷ ಪದಲಿ ಕಟ್ಟಿಕೊಳ್ಳಬಾರದು.
ಏ ಮನೆಯಲ್ಲಿ ದೇವರಿಂದ ಮರದ ಮನೆಗೆ ಮರದ ಹುಡುಗ ಎಲ್ಲಿ
ತಗೋದು ತಗೋ. ಹಾದಿಯೊಳಗೆ ಮೂರು ಹಾದಿಗಳು
ಹೌದು ಯಾವ್ಯಾವ?
ಏ ಶೋಧ ಮಾಡಿ ನೋಡಿ.
ಕೊರವೋದಿ.